ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವಾದಿರಾಜ, ವಾದಿರಾಜ ಭಟ್ರು.
ಓಕೆ. ಈಗ ಕತೆ ಹೇಳಿ ನಮ್ಮ ವಾದಿರಾಜರದ್ದು.
ಹಾಂ, ವಾದಿರಾಜರು ಅವತಾರ ಮಾಡಿದ್ದು.
ಹಾಂ
ಅವರು ಜರಾಮರಣ ವರ್ಜಿತರು, ಹುಟ್ಟಿದ್ದು ಅಂತ ಹೇಳೋದಲ್ಲ, ಜನನ ಅಲ್ಲ, ಅವರ ಅವತಾರ ಪುರುಷರು.
ಹಾಂ ಓ
ಅವತಾರ ಮಾಡಿದ್ದು ಸಾವಿರದ ನಾನ್ನೂರ ಎಂಬತ್ತನೇ ಶಾರ್ವರಿ ಸಂವತ್ಸರದ ಮಾಘಶುದ್ಧ ದ್ವಾದಶಿ ದಿವಸ, ಸಾಧನ ದ್ವಾದಶಿ ದಿವಸ ಅವರ ಅವತಾರವಾಯಿತು ಇದೇ ಸ್ಥಳದಲ್ಲಿ, ಇಲ್ಲಿಯೇ.
ಈ ಸ್ಥಳ.
ಹಾಂ
ಹಾಂ, ಇದು ಗೌರಿ ಗದ್ದೆ ಹಾಗಾದರೆ.
ಹಾಂ ಇದು ಗೌರಿ ಗದ್ದೆ. ಇದಕ್ಕೂ ಒಂದು ಕುತೂಹಲಕಾರಿಯಾದ ಚರಿತ್ರೆ ಇದೆ. ಎಲ್ಲಾದರೂ ಗದ್ದೆಯಲ್ಲಿ ಪ್ರಸವ ಆಗ್ತದ, ಅದೊಂದು ವಿಶೇಷತೆ. ಹಾಂ, ಇವರು ಇಂದಿಗೆ ಅವರು ಅವತಾರ ಮಾಡಿ ಐನೂರ ನಲವತ್ತೈದು ವರ್ಷ ಆಯಿತು. ಅವರು ನೂರಿಪ್ಪತ್ತು ವರ್ಷ ಒಂದು ತಿಂಗಳು ಏಳು ದಿವಸ ಇಲ್ಲಿದ್ದರು ಇಹದಲ್ಲಿ.
ಹ್ಞೂ
ನೂರಿಪ್ಪತ್ತು ವರ್ಷ ಪೂರ್ಣವಾಗಿದೆ. ಮತ್ತೊಂದು ತಿಂಗಳಾಗಿ ಆರಾಗಿ ಏಳನೇ ವೃಂದಾವನ ಪ್ರವೇಶ ಮಾಡಿದ್ದು, ಸಶರೀರ ವೃಂದಾವನ ಪ್ರವೇಶ ಸೋದೆಯಲ್ಲಿ ಮಾಡಿದ್ದು, ಅದು ನಿಮಗೆಲ್ಲ ಗೊತ್ತಿದೆ.
ಹಾಂ ಹಾಂ
ಹಾಂ, ಇಲ್ಲಿ ರಾಮಾಚಾರ್ಯರು ಅಂತಿದ್ದರು. ಅವರ ತಂದೆ ಹೆಸರು ರಾಮ, ತಾಯಿಯ ಹೆಸರು ಗೌರಿದೇವಿ.
ರಾಮಾಚಾರ್ಯರು
ಗೌರಿದೇವಿ ಮನೆ ತವರು ಮನೆ ಕಾರ್ಕಳ ತಾಲೂಕಿನ ರಂಜಾಳ.
ಹ್ಞೂ ಹ್ಞೂ
ಆ ರಂಜಾಳದ ಹುಡುಗಿ ಇಲ್ಲಿ ವಿವಾಹವಾಗಿ ಬಂದದ್ದು ಗೌರಿ.
ರಂಜಾಳ
ರಾಮಾಚಾರ್ಯರನ್ನು ವಿವಾಹವಾಗಿ ಇಲ್ಲಿಗೆ ಬಂದರು. ಆ ತಾಯಿಗೆ ಕೆಲವೊಂದು ವರ್ಷ ಸಂತತಿ ಇಲ್ಲ.
ಹ್ಞೂ
ಸ್ವಾಭಾವಿಕ ಅವಳು ಅದರಿಂದ ಮನ ನೊಂದಲು. ನನಗೆ ಗಂಡು ಸಂತತಿಯೇ ಆಗಬೇಕು ಅವಳ ಬಯಕೆ ಹೇಳಿ, ನನಗೆ ಗಂಡು ಸಂತತಿಯೇ ಆದದ್ದಾದರೆ ನನ್ನದ್ದಾದ ಒಂದು ಹರಿಕೆ ದೇವರಿಗೆ ಕೊಡ್ತೇನೆ, ಒಂದು ಲಕ್ಷ ಆಭರಣವನ್ನು ದೇವರಿಗೆ
ಹ್ಞೂ ಹ್ಞೂ
ಲಕ್ಷಾಂತರ
ಸಮರ್ಪಣೆ ಮಾಡ್ತೇನೆ.
ಓ, ಅದು ಆಕೆ ಮಾಡಿದ್ದು.
ಹರಿಕೆ ಮಾಡಿದ್ದು ಬಹಳ ದೊಡ್ಡ ಹರಿಕೆ, ಅವರಿಗೆ ಸಾಧ್ಯವೇ ಇಲ್ಲ
ಹಾಂ ಹಾಂ
ಲಕ್ಷಾಕಾರ
ಇಲ್ಲಿ ಅವರಿಗೆ ಜೀವನಕ್ಕೆ. ಇದು ಗದ್ದೆ ಅವರದ್ದು ಸ್ವಂತ ಗದ್ದೆ, ಪಿತರಾರ್ಜಿತ ಆಸ್ತಿ ಇದು ರಾಮಾಚಾರ್ಯರ ಗದ್ದೆ.
ಓ
ಒಂದು ಗದ್ದೆ ಅಲ್ಲಿಗೆ ನೀವು ಒಳಗೆ ಬಂದ್ರಿ, ಅವರು ವಂಶ ಪಾರಂಪರ್ಯ ಮೂರ್ತಿ ಅದು, ಮಠದ ದೇವರಲ್ಲ. ಆ ಒಂದು ದೇವರನ್ನು ಪೂಜೆ ಮಾಡ್ತಾ ಅಲ್ಲಿ ಒಂದು ಮನೆ ಅಡಿ ಸ್ಥಳ ಇಷ್ಟೇ ಅವರಿಗೆ ಇರೋದು.
ಹಾಂ ಹಾಂ ಹಾಂ
ಹರಿಕೆ ಮಾತ್ರ ಜನ್ಮ ಪ್ರವೃತ್ತಿ ಸಾಧ್ಯ ಇಲ್ಲ. ಆದರೆ ಏನು ಮಾಡು, ಸಂಕಟ ತಡೆಯಕ್ಕಾರದೆ ಹೇಳಿಬಿಟ್ರು ಮುಂದೆ ಏನಾರು ಆಗ್ತಾರೆ ಅಂಥೇಳಿ. ಸರಿ, ಅದೇ ಸಮಯದಲ್ಲಿ ಅಷ್ಟಮಠಗಳಲ್ಲಿ ಒಂದಾದ ಕುಂಭಾಸಿ ಮಠ, ಇದು ಅಷ್ಟಮಠಕ್ಕೆ ಸೇರಲಿಲ್ಲ, ಸೋದೆ ಮಠ.
ಹಾಂ
ಮಧ್ವಾಚಾರ್ಯರು ಕೃಷ್ಣನ ಪೂಜೆಗೆ ಎಂಟು ಊರಿನಲ್ಲಿ ಎಂಟು ಯತಿಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಎಂಟು ಊರಿನಲ್ಲಿ ಒಂದು ಸಣ್ಣ ಸಣ್ಣ ಮಠ ಕಟ್ಟಿದ್ದಾರೆ ಮಧ್ವಾಚಾರ್ಯರು. ಅದರಲ್ಲಿ ಒಂದು ಕುಂಬಾಸಿ, ಈಗ ನಿಮಗೆ ಗೊತ್ತಿರಬಹುದು, ಅದು ಊರಿನ ಹೆಸರು. ಪೇಜಾವರ, ಅದಮಾರು, ಕೃಷ್ಣಾಪುರ, ಪುತ್ತಿಗೆ, ಸೀರೂರು, ಬೇಕಾದರೆ ಎಂಟು ಹೆಸರು ಹೇಳ್ತೇನೆ. ಉಡುಪಿಯ ಪರಿಸರದಲ್ಲೇ ಇರೋದು. ಕಾಣಿಯೂರು ಮಾತ್ರ ಸ್ವಲ್ಪ ದೂರ, ಕೇರಳದಲ್ಲಿ ಬಾಡಿಗೆ ಹಾಕ್ತಾರೆ ಕಾಣಿಯೂರು, ಮತ್ತೆಲ್ಲ ಉಡುಪಿ ಹತ್ತಿರ, ಉಡುಪಿ ಕುಂದಾಪುರ. ಹ್ಞೂ ಸರಿ. ಈ ವಾ ಈ ಹರಿಕೆ ಹೇಳಿದ ಸಮಯದಲ್ಲಿ ಕುಂಭಾಸಿಯಲ್ಲಿ ವಾಗೀಶ ತೀರ್ಥರ
ವಾಗೀಶ ತೀರ್ಥರು.
ವಾ ನನಗೆ ಕೇಳೋದು ಸ್ವಲ್ಪ ಕಡಿಮೆ, ಮತ್ತೆಲ್ಲ ಉತ್ತಮ ಆರೋಗ್ಯ. ವಾ ವಾಗೀಶ ತೀರ್ಥರು ಮಹಾ ತಪಸ್ವಿಗಳು. ಅವರ ಇವರು ಯೋಚನೆ ಮಾಡಿದರು, ನಮ್ಮ ಪುಣ್ಯ ಈಗ ಸ್ವಾಮಿಗಳ ಹತ್ತಿರ ಇದ್ದಾರೆ, ಕೇವಲ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್. ನಾವೊಂದು ಹರಕೆ ಹೇಳಿದ್ದೇವೆ, ಅಲ್ಲಿ ಅವರಲ್ಲಿ ಹೋಗಿ ನಮಸ್ಕರಿಸಿ ನಮ್ಮ ವಿಚಾರವನ್ನು ಹೇಳಿ ಸಂತತಿಯಾಗುವಂತೆ ಅನುಗ್ರಹ ಬೇಡಿ ಬರುವ ಯೋಗ್ಯವಾದ ಬಯಕೆ. ಹೋದಾಗ ಯತಿಗಳಿಗೆ ಬಹಳ ಸಂತೋಷವಾಯಿತು ದಂಪತಿಗಳನ್ನು ನೋಡಿ. ಜ್ಞಾನಿಗಳವರು, ಅವರು ಕೂಡಲೇ ತಿಳಿದ್ರು, ಈ ತಾಯಿಯ ಹೊಟ್ ಉದರದಲ್ಲಿ ಹುಟ್ಟುವವನೇ ನನ್ನ ಉತ್ತರಾಧಿಕಾರಿ ಆಗ್ತಾನೆ, ನನ್ನ ಶಿಷ್ಯ ಉತ್ತರಾಧಿಕಾರಿ ಆಗ್ತಾನಂತ ತಿಳಿದು ಸಂತೋಷದಿಂದ ಅನುಗ್ರಹ ಮಂತ್ರಾಕ್ಷರ ಕೊಟ್ಟರು. ನಿಶ್ಚಯವಾಗಿಯೂ ನಿಮಗೆ ಗಂಡು ಸಂತತಿಯೇ ಆಗೋದು, ಯೋಚನೆಯೇ ಬೇಡ. ಆದರೆ ಹುಟ್ಟಿದಂತಹ ಮಗುವನ್ನು ಉಪನಯನ ನಂತರ ನನಗೆ ಒಪ್ಪಿಸಿ, ನಮ್ಮ ಮಠಕ್ಕೆ ಒಪ್ಪಿಸಿ, ನನ್ನ ಶಿಷ್ಯನೂ ಹೌದು, ಉತ್ತರಾಧಿಕಾರಿ. ಶಿಷ್ಯನಾಗಿದ್ದರೆ ಅಷ್ಟು ಗಂಭೀರ ಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ ಅವರು. ಕೂಡಲೇ ಬಹಳ ಇದಕ್ಕೆ ಉತ್ತರವೇ ಇಲ್ಲ, ಗಂಭೀರ ಸ್ಥಿತಿಯಲ್ಲಿ ನಿಂತುಬಿಟ್ರು. ಶಿಷ್ಯನಾಗುವುದಂದ್ರೆ ನಿಮಗೆ ಗೊತ್ತಿದೆ, ಉತ್ ಅದು ವಿದ್ಯಾಭ್ಯಾಸಕ್ಕೆ.
ಹ್ಞೂ
ಉತ್ತರಾಧಿಕಾರಿ ಅಂತ ಹೇಳಿದರೆ ಮಠದ ಅಧಿಕಾರ, ಸನ್ಯಾಸಿ. ಇದಕ್ಕೆ ಉತ್ತರ ಇಲ್ಲ, ಇದಕ್ಕೆ ಹೋದದ್ದೇ ಅಲ್ಲ ಅವರು. ಅವರು ಮಗನ ಪಡೆದು ಯಾಕಂದರೆ ಎಲ್ಲರಿಗೂ ಗೊತ್ತಿದೆ, ಅಂತ್ಯಕಾಲದಲ್ಲಿ ತಮ್ಮ ಜೊತೆಗೆ ಇಟ್ಕೊಂಡು ಉತ್ತರ ಕ್ರಿಯಾದಿಗಳಿಗೆ ಗಂಡು ಮಗವನ್ನು ಸಾಮಾನ್ಯ ಎಲ್ಲರಿಗೂ ಅದೇ ಇರುವಂತಹದ್ದು. ಅದಕ್ಕಾಗಿ ಹೋದರೆ ಇವರು ಉತ್ತರವೇ ಬೇರೆ. ಪ್ರೇ ಏನು ಮಾಡೋದು? ಆಗ ಅವರು ಹೇಳ್ತಾರೆ, ಯತಿಗಳು ಸಂತೈಸ್ತಾರೆ ದಂಪತಿಗಳನ್ನು, ಯೋಚಿಸಬೇಡಿ, ಎಲ್ಲ ಹರಿಚಿತ್ತ, ನಾನೊಂದು ಮಾತು ಹೇಳಿದ್ದೇನೆ, ಆಗಲಿ, ಆ ಮಾತು ಮೇಲ್ಪಂಕ್ತಿಯಲ್ಲಿರಲಿ. ಈ ತಾಯಿಗೆ ಸುಲಭದಲ್ಲಿ ಸುಲಭವಾದ ಒಂದು ಕರಾರು ವಿಧಿವಿಧಿಸ್ತೇನೆ, ಅದರಲ್ಲೇ ನೀವು ತೇರ್ಗಡೆ ಹೊಂದಿದರೆ ಆ ಮಗು ನಿಮಗೆ, ನಮಗೆ ಬೇಡ, ನಮ್ಮದಲ್ಲ ಅಂತ ತಿಳಿತೇವೆ. ಇದನ್ನು ದೇವರಿಗೆ ಬಿಡುವ, ನನಗೂ ಬೇಡ ನಿಮಗೂ ಬೇಡ, ಸುಲಭ ಕರಾರಿನಲ್ಲೇ ನೀವು ತೇರ್ಗಡೆ ಹೊಂದಿದರೆ ಮಗು ನಿಮಗೆ, ಇಲ್ಲದಿದ್ದರೆ ನಮಗೆ ಕೊಡಿ. ಇವ್ರದ್ದು ಕರಾರೇನು ಕಷ್ಟವಾದ್ದಲ್ಲ, ಅವರು ಮೊದಲೇ ಹೇಳಿದ್ದಾರೆ. ಎಲ್ಲ ಹೊರಗಡೆ ಬಿಟ್ಟಾಂ ಬೀದಿಲಿ ಹೆರಿಗೆ ಆಗೋದಿಲ್ಲ, ಸೂಚನೆ ಇರ್ತದೆ. ಅಂತಹ ಸೂಚನೆ ಬಂದರೆ ನೀವು ತಕ್ಷಣ ಮನೆ ಒಳಗೆ ಇರಿ. ನಿಮ್ಮ ಮಗು ಮನೆ ಒಳಗೆ ಜನಿಸಿದರೆ ಆ ಮಗು ನಮಗೆ ಬೇಡ, ನಮ್ಮದಲ್ಲ ಅಂತ ಹೇಳ್ತೇವೆ, ಹೊರಗೆ ಹತ್ತಿರ ಮಾತ್ರ ಕೊಡ್ತೀರಾ? ಒಂದು ಕ್ಷಣ ಯೋಚಿಸಿದರು, ಇದು ಸುಲಭದಲ್ಲಿ ಸುಲಭ, ಗೊತ್ತಾಗೋದಿಲ್ವಾ? ಅರ್ಧ ಗಂಟೆ ಗಂಟೆಗಟ್ಟಲೆ ಮೊದಲೇ ಗೊತ್ತಾ ಪ್ರಸವ ವೇದನೆ, ತಿಂಗಳು ತುಂಬಿರುತ್ತೆ, ಇಂದು ನಾಳೆ ಹೆರಿಗೆ, ಪ್ರಸವ ವೇದನೆ ಗೊತ್ತಾಗ್ತಾರೆ.
ಹ್ಞೂ ಹ್ಞೂ
ಆಗ ಸೀದಾ ಒಳಗೆ, ಹೊರಗೆ ಒಳಗೆ ಅಂದ್ರೇನು ಆಗ್ಬೋದು ಅಂದರು. ಅವರಷ್ಟು ಜ್ಞಾನಿಗಳೇ ಇವರು, ದಂಪತಿಗಳು ತುಂಬ ಪುಣ್ಯಾತ್ಮರು. ಹಾಗಾಗಿ ವಾದಿರಾಜರಂತಹ ಮಗನನ್ನು ಪಡೆದು ಅವರನ್ನು ತುಂಬ ಪುಣ್ಯಕ್ಕೆ ಎಣೆಯೇ ಇಲ್ಲ.
ಆಯಿತು, ಅನುಗ್ರಹ ಸಂತೋ ಒಪ್ಪಿದರು, ಪರಸ್ಪರ ಒಪ್ಪಂದವಾಯಿತು. ಮಗು ಹೆರಿಗೆ ಹೆತ್ತರೆ ಯತಿಗೆ, ತಮ್ಮ ಮನೆ ಒಳಗೆ ಹೆತ್ತರೆ ತಮಗೆ. ಮಹಾತ್ಮರಾಡಿದ ಮಾತು ಖುಷಿ ಆಗುವುದಿಲ್ಲ, ಕೂಡಲೇ ಗರ್ಭವತಿಯಾದ್ಲು. ಮತ್ತೆ ಯೋಚನೆ ಮಾಡ್ತಾರೆ, ಈ ನಮಗೆಲ್ಲ ತಿಳಿದ ಹಾಗೆ ಯತಿಗಳೇನು ಸಾಮಾನ್ಯರಲ್ಲ, ಪೂರ್ಣ ಭಗವಂತನ ಅನುಗ್ರಹಕ್ಕೆ ಪಾತ್ರರಾದವರು. ಈಗ ಅವ್ರು ಹೇಳಿದ ಹಾಗೆ ಅವ್ರಿಗೆ ಬೇಕಾ ಮಗು, ಶಿಷ್ಯನಾಗಬೇಕು, ಅವರು ಹೇಳಿದ ಹಾಗೆ ಹೊರಗೆ ಆಗ್ತದೆ. ಇದಕ್ಕೇನು ಉಪಾಯ ಮಾಡೋದು ಆ ಆಲೋಚನೆ ಮಾಡಿದರು. ಎಂಟು ತಿಂಗಳ ನಂತರ ಆ ಪತ್ನಿ ಯಾವುದಕ್ಕೂ ಹೊರಗೆ ಬರ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಆಚಾರ್ಯರೇ ಹೇಳಿದ್ದು, ಯಾಕೆ ಅವರಿಗೆ ಮಗು ಬೇಕು, ಅವರಿಗೆ ಈ ಸನ್ಯಾಸಿ ಆಗಬೇಕಂತ ಹೇಳಿದ್ದಲ್ಲ.
ಹ್ಞೂ
ಅವರು ಮೊದಲು ಹೇಳಲಿಲ್ಲ, ಇವರು ಲಾತವ್ಯ ರುಜು ದೇವತೆಗಳಂತ ಹೇಳಲಿಲ್ಲ.
ಹ್ಞೂ
ಇವರು ಅದು ಯಾರು ಕೇಳ್ತಾರ, ನಮ್ಮಲ್ಲಿ ಗಂಡು ಮಗು ಹಾಕ್ತಾರೆ, ಅವ್ನು ದೇವರು ಹುಡ್ತಾರ ಕೇಳ್ತಾರೆ, ಮಗು ಹುಡ್ತಾರೆ.
ಹ್ಞೂ
ಇವ್ರಿಗೆ ಗೊತ್ತೇ ಇಲ್ಲ, ನನ್ನ ತನ್ನ ಉದರದಲ್ಲಿ ಸಮೀರರಿದ್ದಾರೆ, ವಾಯು ದೇವರಿದ್ದಾರಂತೆ ಗೊತ್ತಿಲ್ಲ ಇವಳಿಗೆ. ಸರಿ, ಗರ್ಭ ಬೆಳೀತಾ ಬಂತು, ಒಂದು ದಿನವೂ ಅನಾರೋಗ್ಯ ಇಲ್ಲ. ಗರ್ಭಧರಿಸಿದ ಅಂದಿನಿಂದ ಹೆರಿಗೆ ತನಕೂ ಒಂದು ದಿವಸ ಅಸೌಖ್ಯ ಅಂತ ಹೇಳೋದೇ ಇಲ್ಲ. ದಿನೇ ದಿನೇ ಆರೋಗ್ಯ ವೃದ್ಧಿ ಆಗ್ತಾ ಇದೆ. ಯಾಕೆ ಅಷ್ಟೊಂದು ಆರೋಗ್ಯವಾಗಿದ್ದಾಳೆ? ಹೊಳೆ ಹೊಟ್ಟೆಯಲ್ಲಿರೋರೇ ಅದು ಸಾಮಾನ್ಯರಲ್ಲ, ಭಾವಿ ಸಮೀರರು. ಹಾಗಿರುವಾಗ ಅವರಿಗೆ ಸ್ವಲ್ಪವೂ ಅನಾರೋಗ್ಯ ಇಲ್ಲ, ಆರೋಗ್ಯವಾಗಿದ್ದಾಳೆ. ಈಗ ಎಂಟಾಯಿತು, ಒಂಬತ್ತಾಯಿತು, ಒಂಬತ್ತು ಪೂರ್ಣ ಮುಗೀತು, ಹೆರಿಗೆ ದಿನವೇ ಬಂತು. ನೋಡಿ, ಇದು ಸುಲಭದಲ್ಲಿ ಸುಲಭ. ಈ ಸಂದರ್ಭ ನೋಡಿ, ಆ ತಾಯಿಗೆ ಈ ಸಂದರ್ಭ ಧರ್ಮ ಅಡ್ಡ ಬಂದದ್ದು. ಧರ್ಮ ತುಂಬ ಧರ್ಮಾತ್ಮರು, ಧಾರ್ಮಿಕತೆಯಲ್ಲಿ ಇರುವವರು. ಇವರು ಹುಟ್ಟಿದ್ದು ಶಾರ್ವರಿ ಸಂವತ್ಸರದ ಮಾಘ ಶುದ್ಧ ಸಾಧನ ದ್ವಾದಶಿ. ವಾದಿರಾಜರು ನಿಷ್ಠಾವಂತರು. ಏಕಾದಶಿ ನಿರಾಹಾರ, ದಶಮಿ ಒಂದೇ ಹೊತ್ತು ಊಟ, ದ್ವಾದಶಿ ಊಟ ಕುಳಿತಿದ್ದಾರಷ್ಟೇ. ಇದು ಒಂದೇ ಗದ್ದೆ, ಈ ಗದ್ದೆಯಲ್ಲಿ ಹೊಸ ಧಾನ್ಯ ತಿಂತ ಉಂಟು. ಇದು ದೊಡ್ಡದಲ್ಲ ತಾಯಿಗೆ, ಮೊದಲೇ ಒಪ್ಪಂದವಾಗಿದೆ, ಯಾವ ಸಂದರ್ಭ ಬಂದರೂ ಹೊರಗೆ ಬಾರಬಾರ್ದು ಅಂತ ಹೇಳಿ.
ಓ
ಒಂದು ಲಕ್ಷ ಹರಿಕೆ ಹೇಳಿಕೊಂಡವಳು ಹೊಸು ತಿಂದು ಹೋದ್ರೆ ಯೋಚನೆಯ, ಅವಳಿಗೆ ಸೂಚನೆ ಇಲ್ಲ, ಗರ್ಭ ಇದು ಪ್ರಸವ ವೇದನೆ ಇಲ್ಲ, ಆರೋಗ್ಯ ಈ ಕ್ಷಣದಲ್ಲಿ ಅವಳಿಗೆ ಹೆರಿಗೆ ಆಗ್ತಾರೆ ಅಂತ ಗೊತ್ತಾ. ಯಾಕೆ ಬಂದು ಆಚಾರ್ಯರು ಊಟ ಬಿಟ್ಟು ಬಂದರೆ ಏನಾಗ್ತದೆ? ಬೇರೆ ದಿನವಾದರೂ ಅವರು ಬರ್ತಿದ್ರು, ಮತ್ತೊಂದು ಊಟ ಮಾಡ್ಬೋದು.
ಹ್ಞೂ
ದ್ವಾದಶಿಗೆ ಅದಿಲ್ಲ. ದ್ವಾದಶಿ ಅಂದರೆ ಹೇಗೆ, ಪೂರ್ಣ ಊಟ ಮಾಡಿ ತೀರ್ಥ ತಗೊಂಡು ಕೃಷ್ಣಾರ್ಪಣ ಬಿಟ್ಟರೆ ಮಾತ್ರ ದ್ವಾದಶಿ ಫಲ ಬರ್ತದೆ. ಕೋತದ್ದಷ್ಟೇ, ಮೇಲಾಗಿ ಮತ್ತೊಂದು ಊಟ ಮಾಡುವ ಹಾಗೂ ಇಲ್ಲ. ಹೊಸವನ್ನು ಓಡಿಸಿ ಬೇರೊಂದು ಊಟ ಮಾಡುವ ಹಾಗಿಲ್ಲ. ಆ ದಿನ ಇಡೀ ಉಪವಾಸ ಇರಬೇಕು. ಆಗ ಎರಡೂವರೆ ದಿನ ಉಪವಾಸ ಆಗ್ತದೆ. ದಶಮಿ ಒಪ್ಪತ್ತು, ಏಕಾದಶಿ ನಿರಾಹಾರ. ಈಗ ಎದ್ರೆ ಎರಡೂವರೆ ದಿನ ಉಪವಾಸ. ಎರಡು ದಿನ ಉಪವಾಸ ಬೇರೆ. ನಾನು ಆರೋಗ್ಯವಾಗಿದ್ದೇನೆ ಅವಳು ಯೋಚಿಸಿದ್ದು. ಸ್ವಲ್ಪವೂ ಅನಾರೋಗ್ಯ, ಯಾರಿಗೂ ಎರಡು ನಿಮಿಷದಲ್ಲಿ ಹೆರಿಗೆ ಆಗುವುದಿಲ್ಲ. ಅಲ್ಲಿ ಹೋಗಿ ಹಸುವನ್ನು ದೂರ ಮಾಡಿ ನಾನೆಗೆ ನಾನೇ ಮನೆಗೆ ಬರ್ತೇನೆ, ಹೀಗಾದರೆ ಎಲ್ಲ ಸುಖಾಂತ್ಯವಾಗ್ತಾರೆ. ಆಚಾರ್ಯರಿಗೆ ಊಟ ಆದರೆ ಆ ಪುಣ್ಯವೂ ಏಕಾದಶಿ ಪುಣ್ಯ ನಮಗೆ ಬರ್ತಾರೆ.
ಹಸು ಆಚೆ ಹೋದರೆ ಧಾನ್ಯ ಉಳಿತದೆ, ನಾನು ಆರೋಗ್ಯವಾಗಿದ್ದೇನೆ. ಇದು ಇವಳದ್ದೇನೋ ತಪ್ಪಿಲ್ಲ. ಆ ಒಪ್ಪಂದವನ್ನು ಯಾಕೆ ಮುರಿದ್ರು, ಕೆಲ ಕೆಲ ಯಾಕೆ ಪದೇ ಪದೇ ಹೇಳಿದೆ ಅಂದರೆ, ಕೆಲವರು ಹೇಳದಿದ್ದಾರೆ ಅಷ್ಟೊಂದು ಹರಿಗೆ ಹೇಳಿಕೊಂಡವಳು ಇವಳು ಗರ್ಭಿಣಿ, ತುಂಬ ಗರ್ಭಿಣಿ, ಯಾಕೆ ಗದ್ದೆಗೆ ಬಂದಳು? ಇಲ್ಲಿ ಪ್ರಶ್ನೆ. ಯಾಕೆ ಬಂದಳು ಅಂದರೆ ಅವಳು ಅಷ್ಟೊಂದು ಪುಣ್ಯಾತ್ಮರವರು. ಆ ಪುಣ್ಯ ಅವಳಿಗೆ ಧರ್ಮ ಅಡ್ಡ ಬಂದದ್ದು, ಇದ್ರ ಗೆದ್ದೆ ಬರ್ತಿದ್ದಿಲ್ಲ. ಹಾಂ, ದೇವರು ಸ್ವಲ್ಪ ಸೂಚನೆ ಕೊಡ್ಬೋದಿತ್ತಲ್ಲ, ಹೊಟ್ಟೆ ನೋವು ಬರ್ತಿದ್ಲ, ಹೊಟ್ಟೆ ನೋವು ಏನಾದರೂ ಕೊಟ್ಟಿದ್ರೆ ಅವಳು ಖಂಡಿತ ಬರ್ತಿದ್ದಿಲ್ಲ. ಇದೆಲ್ಲ ದೇವರ ವಿಚಾರ. ಇಲ್ಲಿಗೆ ಬಂದರು, ಇಲ್ಲಿಯೇ ಪ್ರಸವ. ಇದು ಪ್ರಸವ ಅಲ್ಲ, ಅವತಾರ.
ಹೌದು.
ಅವತಾರಕ್ಕೆ ವೇದನೆ ಇರ್ತದೆ, ಇದಕ್ಕೆ ವೇದನಾ ರಹಿತ ಪ್ರಸವ ಅಂತೇಳಿ. ಹಾಗಂತ ಒಂಬತ್ತು ತಿಂಗಳು ಒಂಬತ್ತು ದಿನ ಆಗಲೇಬೇಕು, ಎಲ್ಲ ಮನುಷ್ಯರಂತೆ. ವ್ಯತ್ಯಾಸ ಏನಂದರೆ ಸುಲಲಿತವಾಗಿ ಪ್ರ ಪ್ರಸವ ಆಗ್ತಾರೆ, ಸ್ವಲ್ಪವೂ ಅನಾರೋಗ್ಯ ಇರುವುದಿಲ್ಲ, ಸಂತೋಷವಾಗಿರ್ತಾರೆ. ಈ ಸ್ಥಳದಲ್ಲಿ ಸಾವಿರದ ನಾನು ಅವತಾರವೇ ಆಯಿತು. ಅವಳಿಗೆ ಗೊತ್ತೇ ಇಲ್ಲ, ಸಂತೋಷವಾಗಿದೆ. ಹಾಗಂತ ಇಲ್ಲಿ ಗದ್ದೆಗಳಲ್ವ.